ಈಗ ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧಕರ ಹೆಚ್ಚುವರಿ ವಿದ್ಯಾರ್ಥಿಗಳು ಮತ್ತು ಸಂಶೋಧಕರ ಸಂಘ ನಿನ್ನೆ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಉದ್ದೇಶ ಏನು, ಇಂದಿನ ಕುಲಪತಿಗಳು ಏನು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿಯಾಗಿ ಏನು ಹಿಂದೆ ತೆಗೆದುಕೊಂಡಿದ್ದಾರೆ ಅದನ್ನು ಮುಂದುವರಿಸಿ ಅವರನ್ನು ತೆಗೆದುಹಾಕೋದ್ರಿಂದ ವಿದ್ಯಾರ್ಥಿಗಳಿಗೆ ಸಂಶೋಧನೆ ಮಾಡೋದಕ್ಕೆ ಕಷ್ಟ ಆಗ್ತದೆ. ಜೊತೆಗೆ ನ್ಯಾಕ್ನಲ್ಲಿ ಏನು ಮೈಸೂರು ವಿಶ್ವವಿದ್ಯಾನಿಲಯ ನ್ಯಾಕ್ ಇದರಲ್ಲಿ ಕಡಿಮೆ ಅಂಕಿಯನ್ನು ಹೊಂದಿದೆ. ಹಾಗಾಗಿ ನೀವು ಮುಂದುವರಿಸಿ, ಸಂಶೋಧನೆ ಇದ್ದರೆ, ವಿದ್ಯಾರ್ಥಿಗಳಿದ್ದರೆ ವಿಶ್ವವಿದ್ಯಾನಿಲಯಕ್ಕೆ ಒಂದು ಮೆರುಗು, ಜೊತೆಗೆ ಆದಾಯ. ಇದನ್ನು ಅವರು ಇಲ್ಲ ಯು ಜಿ ಸಿ ನಾಮ್ಸ್ ಪ್ರಕಾರ ಆರು ಪ್ಲಸ್ ಎರಡು ಸೀನಿಯರ್ ಪ್ರೊಫೆಸರ್ಗೆ ಕೊಡಬೇಕು, ಅದ್ರ ಮೇಲೆ ನಾವು ತಗೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಕಳೆದ ಮೀಟಿಂಗ್ನಲ್ಲಿ ಮಾನ್ಯ ಕುಲಪತಿಗಳು ಲೋಕನಾಥ್ ಅವರು ತಮ್ಮ ನಿಯಮವನ್ನು ಕಾನೂನನ್ನು ಮಂಡನೆ ಮಾಡಿದ್ರು. ನಾವೆಲ್ಲರೂ ಕೂಡ ಒತ್ತಾಯ ಮಾಡಿದ್ವಿ, sir U G C norms ಒಂದು ಕಡೆ ಇದೆ, ಆದರೆ ಹಿಂದೆ ಇದ್ದಂತಹ ರಂಗಪ್ಪನವರೇ ಇರ್ಬೋದು, ಹೇಮಂತ್ ಕುಮಾರ್ ಅವರೇ ಇರ್ಬೋದು, ಬೇರೆ ಇನ್ನಿತರ ಕುಲಪತಿಗಳೇ ಇರ್ಬೋದು, ಮಾನಿಯವರು ಇರ್ಬೋದು, ಅವರೆಲ್ಲರೂ ಕೂಡ ಹತ್ತು, ಎಂಟು, ಒಂಬತ್ತು, ಹದಿನೈದು ಈ ಥರ ಎಲ್ಲ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಪ್ರೊಫೆಸರ್ಗಳು ಸಂಶೋಧನಾ ವಿದ್ಯಾರ್ಥಿಗಳು ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳಿದೆ. ಅದೇ ಕಂಟಿನ್ಯೂಟಿ ಮಾಡಿ. ಯಾಕೆ ಕಂಟಿನ್ಯೂಟಿ ಮಾಡಿ ಅಂತಂದರೆ ಇಲ್ಲಿ ಕಾಯಂ ಅಧ್ಯಾಪಕರ ಕೊರತೆ ಇದೆ. ಸಹಾಯಕ ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರು, ಪ್ರಾಧ್ಯಾಪಕರು, ಸೀನಿಯರ್ ಪ್ರಾಧ್ಯಾಪಕರುಗಳ ಕೊರತೆ ಇದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಪೂರ್ಣವಾಗಿ ಏಯ್ಟಿ ಪರ್ಸೆಂಟು ಸೀನಿಯರ್ ಪ್ರೊಫೆಸರ್ಗಳು ಎಲ್ಲರೂ ಕೂಡ ರಿಟೈರ್ಡ್ ಆಗ್ತಾ ಇದ್ದಾರೆ. ಕಾಯಂ ಪ್ರಾಧ್ಯಾಪಕರು ಇಲ್ಲ. ಕಾಯಂ ಪ್ರಾಧ್ಯಾಪಕರು ಕೊರತೆ ಇದ್ದಾಗ ಈ ಹೆಚ್ಚುವರಿ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳ ರಿಮೂವ್ ಮಾಡಿಬಿಟ್ರೆ ನಷ್ಟ ಯಾರಿಗೆ? ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ. ಜೊತೆಗೆ ಇವರಂತ ಇವರ ಆಡಳಿತ ಅವಧಿಯಲ್ಲಿ ಈ ವಿದ್ಯಾರ್ಥಿಗಳು ಸುಮಾರು ನೂರ ಇಪ್ಪತ್ತು ವಿದ್ಯಾರ್ಥಿ ಸಂ ಹೆಚ್ಚುವರಿ ಸಂಶೋಧನಾ ವಿದ್ಯಾರ್ಥಿಗಳು ಇದ್ದಾರೆ. ತೆಗೆದಾಕ್ಬಿಟ್ರೆ ಆ ನ್ಯಾಕ್ ಬಂದಾಗ ಅದರಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಯಾರಿಗೆ? ವಿ ವಿಗೆ. ಹಾಗಾಗಿ ವಿ ವಿಗೆ ಹೆಚ್ಚು ಸಂಶೋಧನೆಗಳು ಮತ್ತು ವಿದ್ಯಾರ್ಥಿಗಳು ಇದ್ದರೆ ಹೊರತು ಈ ವಿಶ್ವವಿದ್ಯಾನಿಲಯಕ್ಕೆ ಹೆಸರಿರ್ತದೆ ಹೊರತು, ಅವರು ದೊಡ್ಡ ಮನಸ್ಸು ಮಾಡಲಿಲ್ಲ ಅಂತಂದರೆ ವಿಶ್ವವಿದ್ಯಾನಿಲಯ ಕುಲಪತಿಗಳು ಹಿನ್ನಡೆ ಆಗ್ತಕ್ಕಂಥದ್ದು ಯಾರಿಗೆ? ಅವ್ರಿಗೆ. ಮತ್ತು ಜೊತೆಗೆ ನಮಗೆ ಈಗ ನಾವು ಹೊಸ ರೂಪನಿಂದ ಬಂದಿದ್ದೀವಿ. ನಾವು ಈಗ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇರ್ತಕ್ಕ ನಾವು ಮುಂದುವರಿಸಿ ಅಂತ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ನಾವೇ ಸಿಂಡಿಕೇಟ್ ಸದಸ್ಯರಾಗಿ ಬಂದು ತೆಗೆದಾಕ್ಬಿಟ್ರೆ ಅನ್ಯಾಯ ಮಾಡ್ದಂಗೆ ಆಗ್ತದೆ ಅಲ್ವಾ?
ಸಿಂಡಿಕೇಟ್ ಎಲ್ಲ ಚರ್ಚೆ ಆಯ್ತಾ ಸರ್ ವಿಚಾರ?
ಕಳೆದ ಬಾ ಸಿಂಡಿಕೇಟ್ ಸಭೆಯಲ್ಲಿ ಸಂಪೂರ್ಣವಾಗಿ ಸುಮಾರು ನಲವತ್ತೈದು ನಿಮಿಷ ಸುದೀರ್ಘವಾಗಿ ಎಲ್ಲ ಸಿಂಡಿಕೇಟ್ ಸದಸ್ಯರು ಒಕ್ಕಲಿನಿಂದ ಧ್ವನಿ ಎತ್ತಿ ಇಲ್ಲ ಅನುಕೂಲ ಮಾಡಲೇಬೇಕು ಅಂತ ಒತ್ತಾಯ ಮಾಡಿದ್ರು. ಆ ಅವರು ಕುಲಪತಿಗಳು ವಾದ ಮಾಡಿದ್ರು, ಇಲ್ಲ ಯು ಜಿ ಸಿ ನಾಮ್ಸಲ್ಲಿ ಇಲ್ಲ ತೆಗಿಲೇಬೇಕು, ಆಗಾಗಲ್ಲ ಈಗಾಗಲ್ಲ ಅಂತ. ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ.
ಹಾಗಾದ್ರೆ ಎಲ್ಲ ಬರೀ ಯು ಜಿ ಸಿ ನಾಲ್ಕು ನಡೀತಿದೆ ಅಂತ ಅನ್ಸಿದೆ ನಿಮಗೆ ಯೂನಿವರ್ಸಿಟಿನಲ್ಲಿ ಎಲ್ಲ ವಿಚಾರಗಳಲ್ಲೂ ಸಿಬ್ಬಂದಿ ತಗೊಳ್ಳೋ ಇರ್ಬೋದು, ನೆಟ್ ಇರ್ಬೋದು, ಸೆಟ್ ಇರ್ಬೋದು, ಎಲ್ಲ ನಾರ್ಮಲ್ ನಡೀತಿದೆ ಸರ್ ಹಂಗಾರೆ? ಅದು ಅದಕ್ಕೆಲ್ಲ ನಡೆಯಲ್ಲ, ಇದಕ್ಕೆ ಮಾತ್ರ ಏನಕ್ಕೆ?
ಲಿಖಿತವಾಗಿ ಅಲ್ಲ, ಲಿಖಿತವಾಗಿ ಆದೇಶನ ಪಾಲನೆ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಆಡಳಿತದ ವಿಷಯಕ್ಕೆ ಕುಲ ಸಚಿವರನ್ನ ಕೇಳಬೇಕು ನೀವು, ನಡೀತಾ ಇದೆಯಾ ಅಂತ.
ಹ್ಮ್ ಹ್ಮ್ ಯಾಕಂದ್ರೆ ನೀವು ಸಿಂಡಿಕೇಟ್ ಮೆಂಬರ್ ಇದ್ರಿ, ಬಂದು ಚರ್ಚೆ ಮಾಡ್ಬೋದಲ್ವ
ಅಲ್ಲಿ ನಾವು ಯಾವುದು ಅಲ್ಲಿ ಲೋಪದೋಷ ಕಂಡು ಬರ್ತದೆ ಅದನ್ನ ಸಿಂಡಿಕೇಟ್ ಸಭೆಯಲ್ಲಿ ನಾವು ಒತ್ತಾಯವನ್ನ ಮಾಡ್ತೀವಿ, ನಾವು ಗಮನವನ್ನ ಸೆಳಿತೀವಿ, ನಾವು ಸುಮ್ಮನೆ ಇರೋದಿಲ್ಲ.
ಒಂದ್ ಕಡೆ ಸರ್ಕಾರ ಮನ್ಸು ಮಾಡೋದು ಮಾಡ್ಬೋದಾ ಸರ್ ಇದು?
ಈಗ ಇಪ್ಪತ್ನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ನಿಮಿತ್ತ ಬರ್ತಾ ಇದ್ದಾರೆ.
ಕಾರ್ಯಕ್ರಮ ನಿಮಿತ್ತ ಬರ್ತಾರೆ.
ಜೊತೆಗೆ ಉಸ್ತುವಾರಿ ಸಚಿವರು ಕೂಡ ಬರ್ತಾ ಇದ್ದಾರೆ, ಜೊತೆಗೆ ಉನ್ನತ ಶಿಕ್ಷಣ ಸಚಿವರು ಕೂಡ ಬರ್ತಾ ಇದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಅವರು ಮೈಸೂರವರೇ ಆಗಿರೋದ್ರಿಂದ ಯಾರು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬರು ಈ ಕಡೆ ಗಮನ ಹರಿಸ್ಬೇಕು, ಮೈಸೂರು ವಿಶ್ವವಿದ್ಯಾನಿಲಯನ ಉಳಿಸ್ಬೇಕು, ಜೊತೆಗೆ ಇವ್ರ ಅವಧಿಲಿ ಬೆಳೆಸ್ಬೇಕು ಅಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ ಸಿಂಡಿಕೇಟ್ ಸದಸ್ಯನಾಗಿ.
ನೀವು ನಿರಂತರ ಹುಡುಗರ ಜೊತೆ ಇರ್ತೀರಾ ಸರ್? ಒಗ್ಗಟ್ಟಿಗೆ?
ನಾವು ಯಾವಾಗಲೂ ಕೂಡ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ಅವ್ರ ಪರವಾಗಿರ್ತೀವಿ.
ಯಾಕೆಂದ್ರೆ ಆಲೇ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಕುಲಪತಿ ಜೊತೆ ಮಾತನಾಡಿದ್ದಾರೆ, ಫೋನಲ್ಲಿ ಮಾತನಾಡಿದಾರೆ ಅಂತ. ಏನಿದೆ ಹುಡುಗರಿಗೆ ಒಳ್ಳೇದ್ ಮಾಡಿ ಅಂತ.
ಆ
ಸಿಂಡಿಕೇಟ್ದು ನಿಮ್ದು ಸಭೆ ಹಾಕಿದ ಮುಂಚೆನೆ ಮಾತಾಡಿದ್ರಂತೆ ಸರ್.
ಇಲ್ಲ, ಆ ವಿಷಯ ಈಗ ಉಸ್ತುವಾರಿ ಸಚಿವರು ಮಾತನಾಡಿದ್ರೆ ನಾನು ಕೂಡ ಸಿಂಡಿಕೇಟ್ ಸದಸ್ಯನಾಗಿ ವಿದ್ಯಾರ್ಥಿಗಳ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಆ ಜೊತೆಗೆ ಏನು ಪಾಪ ಈಗ ನಿನ್ನೆಯಿಂದ ಇವರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕುಲಪತಿಗಳು ಮತ್ತು ಕುಲಸಚಿವರು ಮತ್ತು ಪರೀಕ್ಷಾಂಗ ಕುಲಸಚಿವರು ಬಂದು ಇದ್ರ ಬಗ್ಗೆ ಸಮಸ್ಯೆಯನ್ನು ಬಗೆಹರಿಸಿ ಅವ್ರನ್ನ ಮನವೊಲಿಸಿ ಪ್ರತಿಭಟನೆಯನ್ನ ಕೈ ಬಿಡಿ, ಇದ್ರ ಬಗ್ಗೆ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಅವ್ರಿಗೆ ಭರವಸೆ ಕೊಡಬೇಕು.
ನಿರಂತರ ಜೊತೆಲಿ ಇರ್ತೀರಿ.
ನಾವು ವಿದ್ಯಾರ್ಥಿಗಳ ಪರವಾಗಿರ್ತೀವಿ. ಯಾಕೆಂತಂದ್ರೆ ವಿದ್ಯಾರ್ಥಿಗಳು ಇದ್ರೆ ಮಾತ್ರ ವಿಶ್ವವಿದ್ಯಾನಿಲಯ, ಇಲ್ಲ ಅಂತಂದ್ರೆ ಕುಲಪತಿಗಳು ಇರೋದಿಲ್ಲ, ನಾವು ಇರೋದಿಲ್ಲ.